Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ಸಂವಿಧಾನದ ನಾಲ್ಕನೇ ಭಾಗವನ್ನು ನೊವೆಲ್ ಫೀಚರ್ಸ್ ಎಂದು ಬಣ್ಣಿಸಿದವರು ಯಾರು? Doctor B R Ambedkar. ಸಂವಿಧಾನದ ಈ ಭಾಗದಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಮಾಹಿತಿ ನೀಡಲಾಗಿದೆ. ಭಾಗ ನಾಲ್ಕು. ಮೂಲಭೂತ ಹಕ್ಕುಗಳ ರಚನಾ ಸಮಿತಿಯ ಅಧ್ಯಕ್ಷತೆ ವಹಿಸಿಕೊಂಡವರು ಸರ್ದಾರ್ ವಲ್ಲಭಭಾಯಿ ಪಟೇಲ್. ಸಂವಿಧಾನದ ಈ ಭಾಗದಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳಲಾಗಿದೆ. ಭಾಗ ಮೂರು. ಲೋಕಸಭೆಯ ಮೊದಲ ಅಧ್ಯಕ್ಷರು ಜಿ ವಿ ಮಾವಳಂಕರ್. ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸಬಲ್ಲವರು ಸಂಸತ್ತು. ಪ್ರಥಮ ಹಣಕಾಸು ಆಯೋಗದ ಅಧ್ಯಕ್ಷರು ಸಂತಾನಂ. ಭಾರತ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಪಂಚಾಯತ್ ರಾಜ್ ವ್ಯವಸ್ಥೆ. ಭಾರತೀಯ ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಪ್ರಾಥಮಿಕ ಶಿಕ್ಷಣ. ಸ್ವತಂತ್ರ ಭಾರತದ ಮೊದಲನೇ ಶಿಕ್ಷಣ ವರದಿ ಇದಕ್ಕೆ ಸಂಬಂಧಿಸಿದೆ. ವಿಶ್ವವಿದ್ಯಾಲಯದ ಶಿಕ್ಷಣ. ರಾಜ್ಯಗಳ ನ್ಯಾಯಾಂಗದಲ್ಲಿ ಜಿಲ್ಲಾ ಮಟ್ಟದ ಕೋರ್ಟಿನ ಹೆಸರು ಸೆಷನ್ಸ್ ಕೋರ್ಟ್. ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಸಂಚಾರಿ ಪೀಠ ಈ ನಗರದಲ್ಲಿದೆ. ಗುಲ್ಬರ್ಗ. ಭಾರತದಲ್ಲಿರುವ ಉಚ್ಚ ನ್ಯಾಯಾಲಯಗಳ ಸಂಖ್ಯೆ
ಇಪ್ಪತ್ತ ಐದು.
ಕರ್ನಾಟಕದ ಮೊದಲ ರಾಜ್ಯಪಾಲರು ಜಯಚಾಮರಾಜ ಒಡೆಯರ್. ವಿಧಾನಸಭೆಯ ಸದಸ್ಯನಾಗಲು ಕನಿಷ್ಠ ವಯೋಮಿತಿ ಇಪ್ಪತ್ತೈದು. ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಅಧ್ಯಕ್ಷರು ಪ್ರಸ್ತುತ ಕರ್ನಾಟಕ ವಿಧಾನಸಭೆಯ ಅಧ್ಯಕ್ಷರು ಯು ಟಿ ಖಾದರ್.
ಭಾರತದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದವರು ಜ್ಯೋತಿ ಬಸು. ಭಾರತದ ಸಂವಿಧಾನದಲ್ಲಿರುವ ಅನುಸೂಚಿ ಹನ್ನೆರಡು. ಭಾರತ ಸಂವಿಧಾನದ ಒಂಬತ್ತನೇ ಅನುಸೂಚಿ ಇದಕ್ಕೆ ಸಂಬಂಧಿಸಿದೆ: ಭೂ ಸುಧಾರಣೆಗಳು. ಪ್ರಸ್ತುತ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋಟ್. ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯ ಪರಮಾವಧಿ ಆರು ತಿಂಗಳು. ಲೋಕಸಭೆಯ ಮೊದಲ ಮಹಿಳಾ ಸ್ಪೀಕರ್ ಮೀರಾ ಕುಮಾರ್. ರಾಜ್ಯಸಭೆಯ ಸದಸ್ಯರಾಗಲು ಇರಬೇಕಾದ ವಯಸ್ಸು ಮೂವತ್ತು ವರ್ಷ. ರಾಜ್ಯಸಭೆಯ ಸಭಾಪತಿಯಾಗಿರುವವರು ಉಪರಾಷ್ಟ್ರಪತಿಗಳು. Thank you. Thanks for watching.